ಓಂ ಸೂರ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜುಲೈ 2025 ಈ ಒಂದು ತಿಂಗಳು ಯಾವ ರೀತಿಯಾದ ಒಂದು ಭವಿಷ್ಯ ಇದೆ, ಏನೆಲ್ಲ ಒಳ್ಳೇದಾಗುತ್ತೆ, ಏನೆಲ್ಲ ಸಮಸ್ಯೆಗಳಾಗುತ್ತೆ. ಈಗ ಆಲ್ರೆಡಿ ನೀವು ಕೆಲವೆಲ್ಲ ಭವಿಷ್ಯ ವಾಣಿಗಳನ್ನ ನೋಡಿರ್ತೀರಾ, ಕಾರ್ಯಕ್ರಮಗಳನ್ನ ಚೆಕ್ ಮಾಡಿರ್ತೀರಾ. ಬಟ್ ಈ ಕಾರ್ಯಕ್ರಮದಲ್ಲಿ ನಿಮಗೆ ವಿಶೇಷವಾಗಿರುವಂತಹ ವಿಚಾರಗಳು ತಿಳಿಸ್ಕೊಡ್ತೀನಿ. ಜೊತೆಗೆ ಮನೇಲಿ ನೀವು ಯಾವ ರೀತಿಯಾದ ಒಂದು ಸರಳ ಪರಿಹಾರಗಳನ್ನ ಮಾಡ್ಕೊಳ್ಬೋದು ಆಗ್ತಿರೋಂಥ ಸಮಸ್ಯೆಗಳಿಗೆ ಅನ್ನೋದು ಕೂಡ ಸಹ ನಾನು ತಿಳಿಸ್ಕೊಡ್ತೀನಿ. ಸಿಂಹ ರಾಶಿ, ಈ ರಾಶಿಯಲ್ಲಿ ತುಂಬ ಸ್ಪೆಸಿಫಿಕ್ ಅಲ್ಲ, ತುಂಬ ಒಂಥರ ಏನಂತಾರೆ ಡಿಗ್ನಿಫೈಡ್ ಆಗಿರುವಂತಹ ರಾಶಿ, ತುಂಬ ಕೋಪ ಮಾಡ್ಕೊಳ್ಳುವಂಥ ರಾಶಿ ಅಂತ ಬರ್ತಾರೆ. ಕೆಲವರು ಹೇಳ್ತಾರೆ ಸಿಂಹ ರಾಶಿ ಮೇಡಮ್ ತುಂಬ ಅವ್ರಿಗೆ ಏನು ಕನ್ವಿನ್ಸೇ ಮಾಡೋಕ್ಕಾಗೋದಿಲ್ಲ, ಅವ್ರು ಏನು ಹೇಳ್ತಾರೆ ಅದೇ ಆಗಬೇಕು ಅನ್ನೋಷ್ಟು ಕೂಡ ಅವರು ತೋರಿಸ್ಕೊಳ್ಳುವಂತಹ ರಾಶಿ ಇದು ಅಂತೆಲ್ಲ ಹೇಳಿ. ಹೌದು, ಕೆಲವು ವಿಚಾರಗಳಲ್ಲಿ ಸಿಂಹ ರಾಶಿ ತುಂಬಾನೇ ಕಮಿಟೆಡ್ ಆಗಿರೋಂಥದ್ದು, ಡಿಗ್ನಿಫೈಡ್ ಆಗಿರೋಂಥದ್ದು, ಮತ್ತೆ ಅವ್ರ ಮಾತು ಮುಂದೆ ಬೇರೆ ಯಾವ ಮಾತು ನಡಿಬಾರ್ದು ಅನ್ನೋ ಅಂತ ಹೇಳ್ಕೊಳ್ಳುವಂಥದ್ದು. ನೀವು ಆ್ಯಕ್ಚುಲಿ ಲೈವ್ ಎಕ್ಸ್ಪೀರಿಯನ್ಸೇ ನೋಡಿರ್ತೀರ. ನಾನು ಹೇಳೋದಕ್ಕಿಂತನೂ ನಿಮ್ಮ ಮಗ, ನಿಮ್ಮ ಮಗಳು, ನಿಮ್ಮ ಜೊತೆಲಿ ಹುಟ್ಟಿರೋಂಥವ್ರು ಇರ್ಬೋದು, ಸಿಬ್ಲಿಂಗ್ಸ್ ಇರ್ಬೋದು, ಗಂಡ ಹೆಂಡತಿ, ಯಾರೋ ಸಿಂಹರಾಶಿಯಲ್ಲಿ ಇರೋವಂಥವ್ರು ಅವ್ರ ಜೊತೆಲಿರೋಂಥವ್ರಿಗೆ ಸಖತ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿರುತ್ತೆ. ಈ ರಾಶಿಯವರಂತೂ ಅಪ್ಪ ನಾನು ತುಂಬ ಕೇರ್ಫುಲ್ ಆಗಿರ್ಬೇಕು, ರಾಶಿನೇ ಹಿಂಗೇನಾ ಅನ್ನೋಷ್ಟು ಕೂಡ ನಿಮಗೆ ಮೈಂಡಿಗೆ ಬಂದ್ಬಿಟ್ಟಿರುತ್ತೆ, ಅಷ್ಟು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿರ್ತೀರಾ, ಕರೆಕ್ಟ್ ಅಲ್ವಾ? ಹೌದು, ಅದೇ ರೀತಿಯಲ್ಲೇ ಸಿಂಹರಾಶಿನೂ ಕೂಡ ಅಷ್ಟೇ ಎಫಿಷಿಯೆಂಟ್ ಆಗಿ ಮಾಡುವಂಥದ್ದು. ಅಂದರೆ ಅವ್ರದ್ದು ಏನಂದ್ರೆ ಅಧಿಪತಿ ಬರುವಂಥದ್ದು ಸೂರ್ಯ. ಸೊ ಸೂರ್ಯ ಅಧಿಪತಿ ಅಂದಾಗ ಸೂರ್ಯಗಿರುವಂತಹ ಆಟಿಟ್ಯೂಡ್ ಆಲ್ಮೋಸ್ಟ್ ನಾವು ಸಿಂಹರಾಶಿಯಲ್ಲಿ ನೋಡ್ತೀವಿ ನಾವು. It's a positive attitude ಅಂತಲೇ ಹೇಳ್ಬೋದು. ಕೆಲವು ಜಾಗಗಳಲ್ಲಿ ಕೆಲವು ಥಿಂಗ್ಸ್ಗೆ ಅವ್ರಿಗೊಂಥರ ನೆಗೆಟಿವ್ ಅಂತ ಅನ್ನಿಸ್ಬಹುದು, ಏನಪ್ಪ ಈ ಥರ ಮುಖದ ಮೇಲೆ ಮಾತಾಡ್ತಾರೆ, ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಈ ರೀತಿಯಾದ ಒಂದು ಕಮ್ಯುನಿಕೇಶನ್ ನೀವು ಕೇಳಿರ್ತೀರ, ಓವರ್ the face ಮಾತಾಡ್ಬಿಡ್ತಾರೆ ಅಂತಂದ್ರೆ ಅವ್ರಿಗೆ ಒಳಗೊಂದು ಹೊರಗೊಂದು ಆ ರೀತಿ ಇಟ್ಕೊಳಕ್ ಬರೋದಿಲ್ಲ, ಅಥವಾ ಅವ್ರಿಗೆ ಏನು ಅನ್ಸತ್ತೆ ಅದನ್ನ ಮನ್ಸಲ್ಲೇ ಇಟ್ಕೊಂಡು ಕೊರಗಿ ಕೊರಗಿ ಆಮೇಲೆ ಯಾವತ್ತೋ ಒಂದಿನ ಹೇಳೋದು ಆ ರೀತಿ ಅನ್ಸಲ್ಲ. ಅವ್ರಿಗೆ ಏನು ಅನ್ಸುತ್ತೆ ಅದನ್ನ ಇಮಿಡಿಯೇಟ್ ಆಗಿ ಹೇಳ್ಬಿಡ್ತಾರೆ, ಅಲ್ಲೇ ಹೇಳ್ಬಿಡ್ತಾರೆ. ಯಾರಿದ್ದಾರೆ ಯಾರಿಲ್ಲ, ಯಾರ ಮುಂದೆ ಹೇಳಬೇಕಿತ್ತು, ಯಾರ ಮುಂದೆ ಹೇಳಬಾರ್ದು, ಅವೆಲ್ಲ ಅವ್ರು ಅಷ್ಟೆಲ್ಲ ಅವಲೋಕನ ಮಾಡೋದಿಲ್ಲ, ಅಷ್ಟೆಲ್ಲ ಆಲೋಚನೆ ಮಾಡೋದಿಲ್ಲ. ಅವ್ರಿಗೆ ಹೇಳಬೇಕು ಅಂತ ಅನ್ನಿಸ್ತು it will be directly on the face, ಅವ್ರಿಗೆ ಏನು ಅನ್ಸ್ಬೇಕು ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಂಥರ ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಕೆಲವರು ಏನಿದು ಹಿಂಗೆ ಹೇಳ್ಬಿಟ್ಟ ಇವನು, ಏನಿದು ಈ ರೀತಿ ಮಾತಾಡ್ಬಿಟ್ಟ ಅಂತ ಹೇಳಿ ಕೆಲವು ಸಲ ಅದು ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಅದು ಕಾಮನ್ಲಿ ನೀವು ನಾ ಹೇಳೋದಕ್ಕಿಂತ ನಿಮ್ಮ ಲೈಫಲ್ಲಿ ನೀವು ರಿಯಲ್ ಆಗಿ ಎಕ್ಸ್ಪೀರಿಯನ್ಸಸ್ನ ಹೊಂದಿರ್ತೀರ. ಸಿಂಹರಾಶಿಯವರು ಮೂರು ನಕ್ಷತ್ರಗಳನ್ನ ಹೊಂದಿರ್ತಾರೆ. ಮಖ ನಕ್ಷತ್ರ, ಪೂರ್ವ ಫಾಲ್ಗುಣಿ ಪುಬ್ಬ ಅಂತ ಹೇಳ್ತೀವಿ, ಮತ್ತೆ ಉತ್ತರ ಫಾಲ್ಗುಣಿ ನಕ್ಷತ್ರ ಉತ್ತರ ನಕ್ಷತ್ರ ಅಂತ ಸಹ ಕರಿತೀವಿ. ಎಷ್ಟು ಜನಕ್ಕೆ ಆ ಫುಲ್ ಫಾರ್ಮೇ ಗೊತ್ತಿರಲ್ಲ. ಪೂರ್ವ ಫಾಲ್ಗುಣಿ ಪುಬ್ಬ ನಕ್ಷತ್ರ, ಪುಬ್ಬ ನಕ್ಷತ್ರ ಅಥವಾ ಹುಬ್ಬ ನಕ್ಷತ್ರ ಅಂತಲೂ ಸಹ ಅದು ಬಳಕೆಯಲ್ಲಿ ಬರುತ್ತೆ. ಸೊ ಅದು ಪೂರ್ವ ಫಾಲ್ಗುಣಿ ನಕ್ಷತ್ರ, ಮತ್ತೆ ಅದೇ ರೀತಿ ಉತ್ತರ ಫಾಲ್ಗುಣಿ ನಕ್ಷತ್ರ, ನಾವು ಶಾರ್ಟ್ ಆಗೋದನ್ನ ಉತ್ತರ ನಕ್ಷತ್ರ ಅಂತ ಹೇಳ್ತೀವಿ. ಮಖ ನಕ್ಷತ್ರ 4 ಚರಣಗಳು ಸಿಂಹರಾಶಿಯಲ್ಲೇ ನಾವು ಕಾಣ್ತೀವಿ. ಪೂರ್ವ ಫಾಲ್ಗುಣಿ ನಕ್ಷತ್ರನೂ ಅಷ್ಟೇ 4 ಚರಣಗಳು ನಾವು ಸಿಂಹರಾಶಿಯಲ್ಲೇ ಕಾಣ್ತೀವಿ. ಆದರೆ ಉತ್ತರ ನಕ್ಷತ್ರ ಮಾತ್ರ ಪ್ರಥಮ ಚರಣ ಮಾತ್ರ ಸಿಂಹರಾಶಿಯಲ್ಲಿರುತ್ತೆ. ಮಿಕ್ಕ 3 ಚರಣಗಳು ಅದು ನೆಕ್ಸ್ಟ್ ಕನ್ಯಾ ರಾಶಿಗೆ ಡಿವೈಡ್ ಆಗುತ್ತೆ. ಹೆಸರು ಯಾವ ಯಾವ ನಕ್ಷತ್ರದ ಅಂದ್ರೆ ಲೆಟರ್ಸ್ ಯಾವ್ದು ಬರ್ಬೋದು ಮೇಡಮ್ ಈ ಒಂದು ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ?
ಮಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಬೇಸಿಕಲಿ ಮಾ, ಮೀ, ಮು, ಮೇ ಈ ಅಕ್ಷರಗಳಲ್ಲಿ ಹೆಸರಿಟ್ಕೊಂಡಿರ್ತೀರಾ. ಪೂರ್ವ ಫಾಲ್ಗುಣಿ ಮೋ, ಟಾ, ಟಿ, ಟು ಈ ಅಕ್ಷರಗಳು. ಅದೇ ರೀತಿ ಉತ್ತರ ನಕ್ಷತ್ರ ಬಂದು ಟೆ. ಸೊ ಇಷ್ಟು ಲೆಟರ್ಸ್ನ ನಾವು ನೋಡ್ಬೋದು. ಕೆಲವರು ಇದ್ರ ಪ್ರಕಾರ, ಯಾಕೆ ನಾನು ನಿಮಗೆ ಲೆಟರ್ಸ್ ಹೇಳ್ತಾ ಇದ್ದೀನಿ ಅಂದರೆ, ಅಕಸ್ಮಾತಾಗಿ ನೀವು ಹೆಸರು ಬಲದ ಪ್ರಕಾರವಾಗಿ ನನ್ನ ರಾಶಿ ಭವಿಷ್ಯ ನೋಡ್ತಾ ಇದ್ರೆ ಈ ಹೆಸರನ್ನ ಅವರು ಖಂಡಿತ ಈ ರಾಶಿ ಭವಿಷ್ಯನ ಅಪ್ಲಿಕಬಲ್ ಮಾಡ್ಕೋಬಹುದು. ಇಲ್ಲ ಮ್ಯಾಮ್, ನಾನು ರಾಶಿ ಪ್ರಕಾರ ಅಂದರೆ ನನ್ನ ಜನ್ಮ ನಕ್ಷತ್ರ, ಜನ್ಮ ರಾಶಿ ಪ್ರಕಾರನೇ ನನ್ನ ಡೇಟ್ ಆಫ್ ಬರ್ತ್ ಟೈಮ್ ಪ್ರಕಾರವಾಗಿಯೇ ಸಿಂಹರಾಶಿ ಮತ್ತು ಇಲ್ಲಿರುವಂಥ ಮೂರು ನಕ್ಷತ್ರಗಳಿಗೆ ಡಿವೈಡ್ ಆಗಿದೆ. ಆವಾಗಲೂ ಸಹ ಈ ಒಂದು ಭವಿಷ್ಯವನ್ನು ನೀವು ಖಂಡಿತ ಫಾಲೋ ಮಾಡಬಹುದು. ಸೊ ಬನ್ನಿ, ಜುಲೈ ತಿಂಗಳಲ್ಲಿ ಕೆಲವು ವಿಚಾರಗಳನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮುಖ್ಯವಾಗಿ ಫಸ್ಟ್ ಹೆಲ್ತ್ ವಿಚಾರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೆಲ್ತ್ ವಿಚಾರ ಆಲ್ರೆಡಿ ತುಂಬ ಲಾಂಗ್ ಟರ್ಮ್ ಇಶ್ಯೂಸ್ ಇರುವಂಥವ್ರು ಕ್ಲಿಯರ್ ಆಗುತ್ತೆ. ಬಟ್ ಹೊಸದಾಗಿ ಕೆಲವು ಕಣ್ಣಿಗೆ ಸಮಸ್ಯೆ ಆಗುವಂಥದ್ದು, ಕಣ್ಣಿಗೆ ಏನೋ ಒಂಥರ ಇರಿಟೇಷನ್ ಆಗುವಂಥದ್ದು, ಐಸ್ ವಾಟರ್ ಆಗುವಂಥದ್ದು, ಆ ಥರ ಏನು ನೀವು ಹೊರಗಡೆ ಹೋಗಿರೋಂಥದ್ದು ಅಥವಾ ಅಲರ್ಜಿಕ್ ಆಗಿರೋಂಥದ್ದು, ಧೂಳು, ಡಸ್ಟ್ ಯಾವುದು ಕೂಡ ನಿಮ್ಗೆ ಎಫೆಕ್ಟ್ ಆಗಿರಲ್ಲ. ಬಟ್ ಸ್ಟಿಲ್ ಕಣ್ಣಿಗೆ ಒಂದು ರೀತಿಯಲ್ಲಿ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ಸೀಸನಲ್ ಇಶ್ಯೂ ಅಂತ ಹೇಳ್ಬೋದು ನಾವು. ಈಗಿರುವಂತಹ ಒಂದು ಕ್ಲೈಮೆಟಿಕ್ ಸೀಸನಲ್ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ಮತ್ತೆ 12ನೇ ಮನೆ ವಿಶೇಷವಾಗಿ ಅಂದರೆ ಸಿಂಹರಾಶಿ ಅಂತ ನೋಡಿದಾಗ 12ನೇ ಮನೆಯಲ್ಲಿ ಮತ್ತೆ 11ನೇ ಮನೆಯಲ್ಲಿ ಸೂರ್ಯ ಮತ್ತೆ ಗುರು ಇರುವಂಥದ್ದು, ಮತ್ತೆ ನಿಮ್ಮ ರಾಶಿಯಲ್ಲೇನೆ ಸಿಂಹ ರಾಶಿಯಲ್ಲೇನೆ ಕುಜ ಮತ್ತೆ ಕೇತು ಇರುವಂಥದ್ದು. ಸೊ ಇವೆಲ್ಲ ಎಫೆಕ್ಟ್ಸು ನಿಮಗೆ ತುಂಬಾ ನೆಗೆಟಿವ್, ಅಂದರೆ ಬ್ಲಡ್ಗೆ ಸಂಬಂಧಪಟ್ಟಂಗೆ, ರಕ್ತದ ಒತ್ತಡಕ್ಕೆ, ರಕ್ತಕ್ಕೆ ಸಂಬಂಧಪಟ್ಟಂಗೆ 12ನೇ ಮನೆಯಲ್ಲಿ ಬುಧ ಇರುವಂಥದ್ದು, ಅದು ಕೂಡ ನಿಮಗೆ ರಕ್ತದ ಒತ್ತಡಕ್ಕೆ ಒಂಥರ ಸಡನ್ ಡಿಸಿಷನ್ ತೊಗೊಂಡ್ಬಿಡ್ಬೇಕಾಗತ್ತೆ. ಏನೋ ಒಂದು ರಾಂಗ್ ಟ್ರೀಟ್ಮೆಂಟ್ಗೆ ನೀವು ಬಲಿಯಾಗ್ಬಿಡ್ತೀರಾ. ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾವುದೇ ಟ್ರೀಟ್ಮೆಂಟ್ ನೀವು ತೊಗೊಳ್ಬೇಕು ಅಥವಾ ಯಾವುದೋ ಒಂದು ಮೇ ಬಿ ಸಮ್ ಏನೋ ಒಂದು ಆಪರೇಷನ್ ಇರ್ಬೋದು ಅಥವಾ ಏನೋ ಒಂದು ಟ್ರೀಟ್ಮೆಂಟ್, ಸ್ವಲ್ಪ ಮೇಜರ್ ಟ್ರೀಟ್ಮೆಂಟ್ಸ್ ನೀವು ತೊಗೊಳಕ್ಕೆ ಹೋಗ್ತಾ ಇದ್ದೀರಾ, ಸೆಕೆಂಡ್ ಒಪಿನಿಯನ್ ಖಂಡಿತ ತಗೊಳ್ಳಿ. ಯಾಕಂದರೆ ಆ ಸಾಧ್ಯತೆಗಳು ಗುರು ಮಹಾದಶೆ ಅಂದರೆ ಈ ಒಂದು ಜುಲೈ ತಿಂಗಳಲ್ಲಿ ಗುರು ಮಹಾದಶೆ ಹೋಗ್ತಿರೋಂಥವ್ರಿಗೆಲ್ರಿಗೂ ಸಹ ಇದು ಅಪ್ಲಿಕೇಬಲ್ ಆಗುತ್ತೆ. ಜೊತೆಗೆ ಜುಲೈ ತಿಂಗಳಿನವ್ರಿಗೂ ಸಹ ತುಂಬಾನೇ ಅಪ್ಲಿಕೇಬಲ್ ಆಗುತ್ತೆ. ಮಖ ನಕ್ಷತ್ರದವ್ರಿಗೆ ಫ್ರಸ್ಟ್ರೇಟ್ ಆಗಿಬಿಟ್ಟಿರುತ್ತೆ, ಕನ್ವಿನ್ಸ್ ಮಾಡಿ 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 ಫ್ಯಾಮಿಲಿ ವಿಚಾರವಾಗಿ, ಅದರಲ್ಲೂ ವಿಶೇಷವಾಗಿ ತುಂಬ ಜನ ಆ್ಯಕ್ಚುಲಿ ನಾನು ನಕ್ಷತ್ರದ ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ಈವನ್ ನಾನು ಎಷ್ಟು ನೀವು ನೋಡ್ಬೋದು ಬೇರೆ ರಾಶಿ ಭವಿಷ್ಯಗಳೆಲ್ಲ ನೋಡಿದಾಗ ಯಾರು ನಕ್ಷತ್ರದ ವಿಚಾರ ಎಷ್ಟು ತಿಳಿಸಲ್ಲ. ರಾಶಿ, ಈ ರಾಶಿನ ಹಿಂಗೆ ಮಾಡಿ, ಈ ರಾಶಿನ ಹಿಂಗೆ ಮಾಡಿ, ಹಿಂಗೆ ಪರಿಹಾರ ಮಾಡಿ. ಬಟ್ ಸ್ಪೆಸಿಫಿಕ್ ನಕ್ಷತ್ರಗಳು ತುಂಬ ಜನ ನನ್ನ ಕಮೆಂಟಲ್ಲಿ ಕೇಳ್ತಿದ್ರು. ಇನ್ಫ್ಯಾಕ್ಟ್ ತುಂಬ ಕಾಲ್ಸ್ ಮಾಡಿನೂ ನನಗೆ ಕನ್ಸಲ್ಟೇಷನ್ ತೊಗೊಂಡವ್ರು ಹೇಳಿದ್ರು, ನೀವು ನಕ್ಷತ್ರ ಹೇಳ್ತಾರಲ್ಲ ಮೇಡಮ್, ಅದು ನಂಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಯಾಕಂದರೆ ನಕ್ಷತ್ರದಲ್ಲಿ ಏನು ಹೇಳಿರ್ತೀರ ಅದು ನನ್ನ ಲೈಫಲ್ಲಿ ಆಗೇ ಆಗಿರುತ್ತೆ, ನನ್ನ ಲೈಫಲ್ಲಿ ನಡೆದೇ ನಡ್ತಿರುತ್ತೆ ಅಂತ. ಸೊ ಅವರ ಒಂದು ಸಲಹೆನೂ ಸಹ thank you so much, ನೀವೊಂದು ಆ ಒಂದು ಸಲಹೆ ಕೊಟ್ಟಿರೋದಕ್ಕೋಸ್ಕರ ಅವ್ರಿಗೂ ಸಹ ಈ ಒಂದು ಅಪ್ಲಿಕೇಬಲ್ ಆಗಲಿ ಅಂತಲೇ ಹೇಳ್ತಾ ಇದ್ದೀನಿ. ಮಖ ನಕ್ಷತ್ರ ತುಂಬ ಕನ್ವಿನ್ಸ್ ಮಾಡಿ ಮಾಡಿ ಫ್ರಸ್ಟ್ರೇಟ್ ಆಗ್ಬಿಟ್ಟಿರ್ತೀರ. ಯೂಶಲಿ ಏನಾಗುತ್ತೆ, ಯಾವುದೋ ಒಂದು ವಿಚಾರಗಳು ಬಂದಾಗ ನೀವೇ ಸೋಲ್ತೀರಾ. ಅಂದರೆ ಸೋಲನ್ನ ಬಿಡು, ಈ ಸಂದರ್ಭದಲ್ಲಿ ಸೋಲನ್ನ, ನೆಕ್ಸ್ಟು ಯಾವಾಗ ಒಂದ್ಸಲ ನನ್ನ ಅರ್ಥ ಮಾಡ್ಕೊಳ್ತಾಳೆ ಅಥವಾ ನನ್ನ ಅರ್ಥ ಮಾಡ್ಕೊಳ್ತಾನೆ, ಈ ರೀತಿಯಲ್ಲಿ ಹಸ್ಬೆಂಡ್ ವೈಫ್ ವಿಚಾರ ಇರಬಹುದು, ಈವನ್ ಲವ್ ವಿಚಾರದಲ್ಲೂ ಇರ್ಬೋದು. ಅಂದರೆ ನೀವು ಲವ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಇನ್ನು ಮದುವೆಗೆ ಹೋಗಿಲ್ಲ ಅಥವಾ ಹಸ್ಬೆಂಡ್ ವೈಫ್ ಆಗಿದ್ದೀರಾ ನೀವು, ಅಂತ ಸಂದರ್ಭದಲ್ಲೂ ಸಹ ಇನ್ನೊಬ್ಬರನ್ನ ಕನ್ವಿನ್ಸ್ ಮಾಡಿ ಮಾಡಿ ಏನೋ ಒಂದು ಯಾವುದೋ ಒಂದು ವಿಚಾರದಲ್ಲಿ ಅವ್ರಿಗೋಸ್ಕರ ನೀವು ಕಾಂಪ್ರಮೈಸ್ ಆಗಿ ಆಗಿ ಕನ್ವಿನ್ಸ್ ಆಗಿ ಆಗಿ ಒಂಥರ ನಿಮಗೆ ಫ್ರಸ್ಟ್ರೇಟ್ ಆಗ್ಬಿಟ್ಟಿರುತ್ತೆ. ಆ ಫ್ರಸ್ಟ್ರೇಷನ್ಗೆ ಒಂದು ಎನ್ಕೊಳ್ಳೋಣಪ್ಪ ಸಾಕು, ನಾನು ಎಷ್ಟಂತ ನಾನೇ ಸಹಿಸ್ಕೊಳ್ಳಿ, ನಾನೇ ಎಷ್ಟಂತ ಎಲ್ಲ ತಿಳ್ಕೊಳ್ಳಿ, ಅವ್ರಿಗೂ ಸ್ವಲ್ಪ ಅರ್ಥ ಆಗಲಿ ಅಂತ ಹೇಳಿ ಅದು ಬ್ರೇಕ್ಔಟ್ ಆಗುತ್ತೆ. ಅದರಿಂದ ನಿಮ್ಮಲ್ಲಿ ಕ್ಲಾಶಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಪೂರ್ವ ಫಾಲ್ಗುಣಿ ನಕ್ಷತ್ರದವರಿಗೆ ಹೊಸ ಐಡಿಯಾ ಏನಾದ್ರು ಒಂದು ಬರುವಂಥದ್ದು, ಅಥವಾ ಹೊಸ ಬಿಸ್ನೆಸ್ ಆಗುವಂಥದ್ದು, ಹೊಸ ಬಿಸ್ನೆಸ್ ಡೀಲು, ಮರ್ಜು, ಒಂದು ಯಾವುದೋ ಒಂದು ವಿಚಾರದಲ್ಲಿ ಫೈನಾನ್ಸ್ ಇರ್ಬೋದು ಅಥವಾ ಮಾರ್ಕೆಟಿಂಗ್, ಸೇಲ್ಸ್ ಇಂಥ ವಿಚಾರದಲ್ಲಿ, ಅಥವಾ ಬಿಸ್ನೆಸ್ ಸಂಪೂರ್ಣವಾಗಿ ಬಿಸ್ನೆಸ್ ಮಾಡ್ತಿರೋಂಥವ್ರು ಹೊಸದಾಗಿ ಏನಾದರೂ ಒಂದು ಐಡಿಯಾನ ಇನ್ಸ್ಟಾಲ್ ಮಾಡ್ಕೊಳ್ಳೋಂಥದ್ದು ತುಂಬಾ ಜಾಸ್ತಿ ಕಾಣ್ತಾ ಇದೆ. ಬೇಸಿಕಲಿ ಉತ್ತರ ನಕ್ಷತ್ರದವರು ಚೇಂಜಸ್ನ ಬೇಗ ಅಡಾಪ್ಟ್ ಮಾಡ್ಕೊಳ್ಳಲ್ಲ, ತುಂಬ ಟೈಮ್ ತಗೊಳ್ತೀರಾ. ಚೇಂಜಸ್ ಅಂತಂದ್ರೆ ನಿಮಗೆ ತುಂಬ ಟೈಮ್ ತಗೊಳ್ತೀರಾ. ಆದರೆ ಈ ಸಂದರ್ಭದಲ್ಲಿ ಜುಲೈ ತಿಂಗಳಲ್ಲಿ ನೀವು ಚೇಂಜ್ನ welcome ಮಾಡ್ತೀರಾ. You feel okay, change ಮಾಡೋಣಪ್ಪ ಸಾಕು, ಹಳೆದನ್ನೇ ಮಾಡಿ ಮಾಡಿ ಸಾಕಾಗಿದೆ, ಅದರಲ್ಲಿ ಅಷ್ಟೊಂದೇನು ನನಗೆ ಇದನ್ನಿಸ್ತಿಲ್ಲ, ಪ್ರೋಗ್ರೆಸ್ ಕಾಣ್ತಾ ಇಲ್ಲ, ಚೇಂಜ್ ಮಾಡೋಣ ಸಾಕು ಅನ್ನೋ ರೀತಿಯಲ್ಲೇ ಆಗುತ್ತೆ. ಫೈನಾನ್ಸ್ ವಿಚಾರದಲ್ಲಿ ಎಸ್, ಗುಡ್ ಟೈಮ್ ಅಂತ ಹೇಳ್ಬೋದು. ಸ್ಪೆಷಲ್ ನಾ ಹೇಳ್ದಂಗೆ ಗುರು ಮತ್ತೆ ಸೂರ್ಯ ಇರುವಂಥದ್ದು ನಿಮಗೆ 11ನೇ ಮನೆಯಲ್ಲಿ ಒಳ್ಳೆ ದೃಷ್ಟಿ ತೋರಿಸ್ತಾ ಇದೆ. ಸೊ ಫೈನಾನ್ಸ್ ವಿಚಾರದಲ್ಲಿ ಯಾವುದೋ ನೀವು ಇನ್ವೆಸ್ಟ್ ಮಾಡಿರ್ತೀರಾ, ಯಾವುದೋ ಒಂದು ಶೇರ್ ಮಾರ್ಕೆಟ್ ಇರ್ಬೋದು ಅಥವಾ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿರ್ತೀರಾ, ನಿಮ್ಗೆ ಒಳ್ಳೆ ರಿಟರ್ನ್ಸ್ ಬರುತ್ತೆ. ಎಲ್ ಮೇಡಮ್ ಬರ್ತಾ ಇದೆ, ಕೊಟ್ಟಿದ್ದ ದುಡ್ಡೆಲ್ಲ ಯಾರು ವಾಪಸ್ ಕೊಡ್ತಾ ಇಲ್ಲ. ನಾನು ಬರೀ ಹೇಳ್ತಿರೋಂಥದ್ದು ಇನ್ವೆಸ್ಟ್ಮೆಂಟ್ಸ್ ಮತ್ತು ಶೇರ್ ಮಾರ್ಕೆಟ್ ಮಾತ್ರ. ನೀವು ಯಾರಿಗಾದ್ರು ಪರ್ಸ್ನಲ್ ಆಗಿ ಕೊಟ್ಟಿದ್ರೆ ಹ್ಯಾಂಡ್ ಲೋನ್ ರೀತಿಯಲ್ಲೋ ಅಥವಾ ಯಾವುದೋ ಒಂದು ಇಂಟ್ರೆಸ್ಟ್ ಬೇಸಿಸಲ್ಲೋ ಏನೋ ಒಂದು ಫೈನಾನ್ಸ್ ರೀತಿಯಲ್ಲೋ ಕೊಟ್ಟಿದ್ರೆ ಖಂಡಿತ ನಿಮ್ಗೆ ವಾಪಸ್ ಬರೋದಿಲ್ಲ. ತುಂಬ ತುಂಬ ಕೇರ್ಫುಲ್ ಆಗಿರಿ. ಈ ತಿಂಗಳಲ್ಲಿ ಮಾತ್ರ ಕೊಡಕ್ಕೆ ಹೋಗಲೇಬೇಡಿ. ಜುಲೈನಲ್ಲಿ ಒಂದು ತಿಂಗಳು ಡಿಲೇ ಮಾಡ್ಕೊಳ್ಳಿ. ಆ ತಿಂಗಳಲ್ಲಿ ಕೊಟ್ಟಿದ್ರೆ ನಿಮಗೆ ಖಂಡಿತ ವಾಪಸ್ ಬರೋದಿಲ್ಲ. ಆ ದೃಷ್ಟಿ, ಆ ಗ್ರಹಗಳ ದೃಷ್ಟಿ ಆ ರೀತಿ ಇದೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಮತ್ತೆ ಯಾವ ಒಂದು ಕಾಂಟ್ಯಾಕ್ಟ್ ಜೊತೆ ಮಾಡ್ಕೋಬೇಕು ಅಂದ್ರೆ ಯಾವ ರಾಶಿಯವ್ರು ನಿಮ್ಮ ರಾಶಿಯವ್ರಿಗೆ ತುಂಬಾ ಒಳ್ಳೆ ಕಂಪ್ಯಾಟಬಿಲಿಟಿ ಇರ್ತಾರೆ, ಬಿಸ್ನೆಸ್ ಅಲ್ಲಿ ಯಾವ ರಾಶಿ ನಿಮ್ಗೆ ಒಳ್ಳೇದಾಗುತ್ತೆ, ಫ್ರೆಂಡ್ಸ್ ಅಲ್ಲಿ ಯಾವ ರಾಶಿ. ತುಂಬಾ ಜನ ಇದನ್ನ ಫಾಲೋ ಮಾಡ್ತಾರೆ. ಬಟ್ ತುಂಬಾ ಜನ ಅದರಲ್ಲೆಲ್ಲ ಏನಿದೆ, ಯಾವ ಫ್ರೆಂಡ್ ಆದ್ರೆ ಏನು ನನ್ಗೆ ಯಾವಾಗಲೂ ಒಳ್ಳೇದು ಮಾಡ್ತಾನೆ, ಪಾಸಿಟಿವ್ ಥಿಂಗ್ ಇರಬೇಕು, ಬಟ್ ಕಂಪ್ಯಾಟಬಿಲಿಟಿನೂ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ವೈಬ್ರೇಷನ್ಸ್, ನೀವು ಯಾವ ಫ್ರೆಂಡ್ಶಿಪ್ಪಲ್ಲಿ ಇರ್ತೀರಾ ಅಥವಾ ಯಾರ ಜೊತೆ ಇರ್ತೀರಾ, ಆ ವೈಬ್ರೇಷನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ನೀವು ಕನ್ಕ್ಲೂಷನ್ ತೊಗೊಂಡ್ಬಿಡ್ತೀರಾ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿ. ಪರ್ಸನಲ್ ನಾನು ಆಲ್ರೆಡಿ ಹೇಳಿದೆ, ಸ್ಪೆಷಲಿ ಮಖ ನಕ್ಷತ್ರದವ್ರಿಗೆ ಸಾಕಾಗಿರುತ್ತೆ ಅಂತ. ಆ ವಿಚಾರ ಸ್ವಲ್ಪ ಮಟ್ಟಿಗೆ ಏನು ಲವ್ ಮಾಡ್ತಿರೋಂಥದ್ದು, ಪ್ರೀತಿ ಮಾಡ್ತಿರೋಂಥವ್ರು ಅಂಥವ್ರಿಗೂ ಸಹ ಅಪ್ಲಿಕಬಲ್ ಆಗುತ್ತೆ. ಸೊ ನಿಮ್ಗೆ ಒಂಥರ ಸೆಟ್ ಬ್ಯಾಕ್ ಅಂದರೆ ಸಾಕಪ್ಪ ಇದು ಅನ್ನೋ ಥರ ಅನ್ಸುತ್ತೆ. ನಿಮ್ಮ ಲೈಫಲ್ಲಿ ಸಪ್ರೇಷನ್ ಆಗುವಂಥದ್ದು, ನೀವು ಇಷ್ಟಪಡ್ತಾರಂಥವ್ರು ಯಾರಾದರೂ ಆಲ್ರೆಡಿ ಇದ್ದರೆ ಅವ್ರು ನಿಮ್ಮಿಂದ ದೂರ ಆಗುವಂಥದ್ದು, ಹೇಳ್ದೆ ಕೇಳದೆ ಯಾವುದೋ ರೀಸನ್ಸ್ ಇರೋದಿಲ್ಲ, ಯಾವುದೋ ಒಂದು ಜಗಳಗಳು ಬರೋದಿಲ್ಲ, ಒಂಥರ ನಿಮಗೆ ಸಾಕಿದು ಒಂಥರ ಸರಿ ಇಲ್ಲ ಅನ್ನುವಂಥದ್ದು, ಅಥವಾ ಅವ್ರಿಗೆ ಒಂಥರ ಸಾಕಿದ್ದು ಅನ್ನೋ ರೀತಿಯಲ್ಲಿ ಅನ್ಸುತ್ತೆ, ದೂರ ಆಗ್ಬಿಡ್ತೀರ. ಏನು ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಈ ಒಂದು ವಿಚಾರವಾಗಿ ನಾನು ಹೇಳಿದೆ, ಕೇತು ಮತ್ತು ಕುಜ ಇದೆ ಆಲ್ರೆಡಿ ಸಿಂಹರಾಶಿಯಲ್ಲಿ. ಸೊ ಈ ರೀತಿಯಾದ ಒಂದು ಬ್ರೇಸ್ಲೆಟು ಸಿಂಹರಾಶಿಯವರು, ಅದರಲ್ಲೂ ಈ ಮೂರು ನಕ್ಷತ್ರದವರು, ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಪುಬ್ಬ ಅಥವಾ ಹುಬ್ಬ ನಕ್ಷತ್ರ ಮತ್ತೆ ಉತ್ತರ ನಕ್ಷತ್ರದವರಿಗೆ ಇದು ಜುಲೈ ತಿಂಗಳಲ್ಲಿ ನಾನು ಕೊಡ್ತಿರೋಂಥ ವಿಶೇಷವಾಗಿರುವಂಥ ಪರಿಹಾರ. ಏನು ಮಾಡುತ್ತೆ ಮೇಡಮ್ ಈ ಕ್ರಿಸ್ಟಲ್ಸ್ ನಾವು ಏನಕ್ಕೋಸ್ಕರ ಹಾಕೊಳ್ಬೇಕು, ಯಾಕೆ ಇದು ಏನು ಹೆಲ್ಪ್ ಮಾಡುತ್ತೆ, ಇದ್ರಲ್ಲಿರುವಂಥ ಒಂದು ಪಾಸಿಟಿವ್ ಅವರ ಕ್ರಿಯೇಟ್ ಮಾಡುತ್ತೆ, ವೈಬ್ರೇಷನ್ಸ್ ಕ್ರಿಯೇಟ್ ಮಾಡುತ್ತೆ. ಈ ಕ್ರಿಸ್ಟಲ್ಸ್ ಬರೀ ನಿಮಗೆ ಒಂದು ರೀತಿಯಲ್ಲಿ ಒಂದು ಅಲಂಕಾರಿಕ ವಸ್ತು ಅಥವಾ ಯಾವುದೋ ಒಂದು ನನ್ಗೆ ಬ್ರೇಸ್ಲೆಟ್ ಹಾಕೊಂಡ್ರೆ ನನ್ಗೆ ಒಳ್ಳೇದು ಆ ರೀತಿ ಅಂತಲ್ಲ, ಇದ್ರಲ್ಲಿ ನಿಮಗೆ ಒಂದು ವೈಬ್ರೇಷನ್ಸ್ ಇರುತ್ತೆ. ಸೊ ನೀವು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಎಷ್ಟೋ ಜನ ಈ ಕ್ರಿಸ್ಟಲ್ಸ್ನ ಬಳಕೆ ಮಾಡೋಕ್ಕೆ ಗೊತ್ತಿರೋದಿಲ್ಲ. ಕೆಲವರೆಲ್ಲ ಒಡೆದೋಗಿರುತ್ತೆ ಅಥವಾ ಎಲ್ಲೋ ಬಿದ್ದೋಗಿರುತ್ತೆ, ಮತ್ತೆ ತೆಗೆದನ್ನ ಪೋಣಿಸ್ಕೊಂಡು ಹಾಕೊಳ್ತೀರಾ. ಖಂಡಿತ ಇಲ್ಲ, ಇದು ಮತ್ತೆ ನಿಮಗೆ ರೀ ಎನರ್ಜೈಸ್ ಆಗಬೇಕು. ಈ ಕ್ರಿಸ್ಟಲ್ಸ್ದು ಮುಖ್ಯವಾಗಿರೋ ಗುಣ ಏನಂದರೆ ನಿಮ್ಗದು ರೀ-ಎನರ್ಜೈಸ್ ಆಗುತ್ತೆ. ನಿಮ್ಮ ಮನೇಲಿ ಯಾವುದಾದ್ರೂ ಪ್ಲೇಟ್, ಸ್ಪೆಷಲಿ ಗ್ಲಾಸ್ ಬೌಲ್ ಅಥವಾ ಪ್ಲೇಟು ಇಲ್ಲ ಕ್ರಿಸ್ಟಲ್ ಬೌಲ್ ಸಿಗುತ್ತೆ ನಿಮಗೆ, ಅಂಗಡಿಗಳಲ್ಲಿ ಸಿಗುತ್ತೆ. ಆಮೇಲೆ ಇಟ್ಟಿರ್ತೀರ ನೀವು ಯೂಶಲಿ ಕ್ರಿಸ್ಟಲ್ ಬೌಲ್ ಅಂತ ಹೇಳಿ, ಅವೆಲ್ಲ ಅಂಥದ್ರಲ್ಲಿ ನೀವು ಇಟ್ಟಾಗ ಏನಾಗುತ್ತೆ, ಕಾಸ್ಮಿಕ್ ಎನರ್ಜಿ ನಿಮಗೆ ರೀ-ಎನರ್ಜೈಸ್ ಆಗುತ್ತೆ. ಮತ್ತು ನೀವು ಇದನ್ನು ಹಾಕ್ಕೊಂಡಾಗ ನಿಮ್ಗೊಂದು ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ನಾವು ಯಾವುದೇ ಒಂದು ಏನೋ ಒಂದು ಪರಿಹಾರನೇ ಇರ್ಬೋದು ಅಥವಾ ಏನೋ ಒಂದು ಮಾಡ್ತಿದ್ದೀವಿ ಅಂದರೆ ಅದನ್ನು ಅರ್ಥಪೂರ್ಣವಾಗಿ ಅರ್ಥಸಹಿತ ಮಾಡಿದಾಗ ನಿಮಗೆ ಅದರ ಪರಿಪೂರ್ಣ ಒಂದು ಯಶಸ್ಸು ಅಥವಾ ಪರಿಪೂರ್ಣತೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಾಂತಂದರೆ ಏನೋ ಒಂದು ಯಾರೋ ಹೇಳಿದ್ರು ಅಥವಾ ಯಾರೋ ಏನೋ ಹೇಳಿದ್ರು ಅನ್ನೋ ರೀತಿಯಲ್ಲಿ ಮಾಡಿದಾಗ ನಿಮ್ಗೆ ಅದ್ರಲ್ಲಿ 100% ಸಿಗೋದೇ ಇಲ್ಲ, ಅದ್ರಲ್ಲಿ 100% ನಿಮ್ಗೆ ಆಪರ್ಚುನಿಟಿ ಬರೋದೇ ಇಲ್ಲ. ಅವಾಗ ನಿಮ್ಗೆ ಏನು ಅನ್ಸುತ್ತೆ, ನಾನು ಪರಿಹಾರ ಮಾಡಿದೆ, ನನಗೇನೋ ವರ್ಕ್ ಆಗಲಿಲ್ಲ ಅಂತ. ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಕ್ರಿಸ್ಟಲ್ಸು ತುಂಬ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಬರೀ ಅಲಂಕಾರ ಅಂತಲೇ ಅಲ್ಲ, ನಿಮ್ಗೊಂದು ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಮಾಡುತ್ತೆ, ಪಾಸಿಟಿವ್ ಆರಾ ಕ್ರಿಯೇಟ್ ಮಾಡುತ್ತೆ, ಅಟ್ರಾಕ್ಟ್ ಮಾಡುತ್ತೆ. ಎಷ್ಟು ಜನ ಈಗ ಬಿಸ್ನೆಸ್ ಇರ್ತೀರ ಅಂದರೆ ನಿಮ್ಮ ಬಿಸ್ನೆಸ್ಸಲ್ಲಿ ಜನ ಅಟ್ರಾಕ್ಟ್ ಆಗಬೇಕು, ಬರಬೇಕು, ಬಿಸ್ನೆಸ್ ಮಾಡಬೇಕು ಅವರು ಅನ್ನೋ ರೀತಿಯಲ್ಲಿ ಇರುತ್ತೆ. ದುಡ್ಡು ಅಟ್ರಾಕ್ಟ್ ಆಗಬೇಕು, ದುಡ್ಡು ಅಟ್ರಾಕ್ಟ್ ಆದಾಗಲೇ ಅಲ್ವಾ ನಿಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ. ಅಂಥವೆಲ್ಲ ಇದು ಅಟ್ರಾಕ್ಷನ್ ಅವರ ಕ್ರಿಯೇಟ್ ಮಾಡುತ್ತೆ. ಬಂದ ತಕ್ಷಣ ಈಗ ನೋಡಿ ಎಷ್ಟೋ ಅಂಗಡಿಗಳಲ್ಲಿ ಹೆಂಗಿರುತ್ತೆ, ನೀವು ಹೋಗಿದ ತಕ್ಷಣ ನೀವು ಏನೋ ಒಂದು ತೊಗೊಳ್ಳೇಬೇಕು, ನಿಮ್ಗೆ ಅದು ತೊಗೊಳ್ದಿರ ನಿಮ್ಗೆ ಆಚೆ ಬರೋಕ್ಕಾಗೋದಿಲ್ಲ. ನಾನು ಅಂಗಡಿಗೆ ಹೋದಾಗೆಲ್ಲ ಅನ್ಕೊಳ್ತೀನಿ ಏನೋ ಒಂದು ನಾನು ತೊಗೊಂಡು ಬಂದೇ ಬರ್ತೀನಿ ಅಂತ. ಯಾಕೆ ನಿಮ್ಗೇನು ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಸಲ ನಿಮ್ಗೆ ತೊಗೊಳ್ಬೇಕು ಅನ್ನೋ ಉದ್ದೇಶನೂ ಇರಲ್ಲ, ಅವಶ್ಯಕತೆನೂ ಇರಲ್ಲ, ಬಟ್ ಸ್ಟಿಲ್ ನೀವು ಹೋಗ್ತೀರಾ, ಏನೋ ಒಂದು ಐಟಮ್ನ ತೊಗೊಂಡು ಪರ್ಚೇಸ್ ಮಾಡಿ ಬಂದೇ ಬರ್ತೀರಾ. ಸೊ ಈ ರೀತಿ ಅಟ್ರಾಕ್ಷನ್ ಕ್ರಿಯೇಟ್ ಆಗಬೇಕು, ಆವಾಗಲೇ ನಿಮಗೆ ಸಕ್ಸಸ್ ಆಗೋದು. ಎಲ್ಲ ಫೀಲ್ಡಲ್ಲೂ ಅಷ್ಟೇ. ಈಗ ನೀವು ಒಂದು ಫಿಲಮ್ಗೆ ಹೋಗ್ತೀರಾ, ಅವ್ರೇನು ಮಾಡ್ತಾರೆ, ಅಟ್ರಾಕ್ಷನ್ ಅಲ್ವಾ. ಸೆಲೆಬ್ರಿಟೀಸ್ ಏನು ಮಾಡ್ತಾರೆ, ಅಟ್ರಾಕ್ಟ್ ಮಾಡ್ತಾರೆ. ಅವರ ಒಂದು ಕಲೆ ಅಥವಾ ಅವ್ರ ಟ್ಯಾಲೆಂಟು ಆ ಒಂದು ಬೇಸಿಸಲ್ಲಿ ನಿಮ್ಗೆ ಅಟ್ರಾಕ್ಟ್ ಆಗುತ್ತೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ. ಸೊ ಎವ್ರಿಥಿಂಗ್ is attraction. ನಾವು ಅಟ್ರಾಕ್ಟ್ ಆದಾಗಲೇ ನಿಮ್ಮ ಲೈಫ್ ಸಕ್ಸಸ್ ಆಗೋದು, ಮುಂದುವರಿಯೋದು. ಸೊ ಆ ಒಂದು ಔರಾ ಕ್ರಿಯೇಟ್ ಆಗಬೇಕು, ಆವಾಗಲೇ ಈ ಒಂದು ಬ್ರೇಸ್ಲೆಟ್ ನಿಮಗೆ ಆ ಒಂದು ಔರಾ, ಆ ಒಂದು ವೈಬ್ರೇಷನ್ಸ್ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಆದಿತ್ಯ ಹೃದಯಂ ಅಂತ ಹೇಳಿ ನಿಮ್ಗೆ ಗೊತ್ತಿರುತ್ತೆ, ಸ್ತೋತ್ರಗಳಿದೆ. ಆದಿತ್ಯ ಹೃದಯ ಸ್ತೋತ್ರ ರಾಮನಿಗೆ ಲಂಕೆಗೆ, ಶ್ರೀಲಂಕಾಗೆ ಹೋಗೋ ಮುಂಚೆ ಉಪದೇಶ ಆಗಿರುವಂಥದ್ದು. ಸ್ಪೆಷಲಿ ಸೂರ್ಯ ನಮಸ್ಕಾರ ಮತ್ತು ಆದಿತ್ಯ ಹೃದಯ ಇವೆರಡೂ ಸಹ ರಾಮೇಶ್ವರದಲ್ಲಿ ಉಪದೇಶ ಆಗಿರುವಂತಹ ಒಂದು ವಿಶೇಷವಾಗಿರುವಂಥ ಸ್ತೋತ್ರ ಇದು. ಕಷ್ಟ ಕಾರ್ಯಗಳಿಗೆ, ಕಷ್ಟ ಇದ್ದಾಗ ತುಂಬಾ ಪ್ರಾಬ್ಲಮ್ಸ್ ಇದೆ ಅನ್ನೋ ವಿಚಾರಗಳಿದ್ದಾಗ ಈ ಆದಿತ್ಯ ಹೃದಯವನ್ನು ಓದಬೇಕು. ಸ್ಪೆಷಲಿ ಮಾಟಮಂತ್ರ ಎಫೆಕ್ಟ್ಸ್ ಆಗಿರುವಂಥವ್ರು ಮನೇಲಿ ಪ್ಲೇ ಮಾಡಿ ಬಿಡಬೇಕು ನೀವು ಈ ಆದಿತ್ಯ ಹೃದಯಂ. ಸ್ಪೆಷಲಿ ನಾನು ಇವಾಗ ಮಖ ನಕ್ಷತ್ರದವ್ರಿಗೆ, ಎಲ್ಲ ಮೂರು ನಕ್ಷತ್ರದವ್ರಿಗೂ, ಸಿಂಹರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಈ ಒಂದು ಜುಲೈ ತಿಂಗಳಲ್ಲಿ ಆದಿತ್ಯ ಹೃದಯಂ ಒಂದ್ಸಲ ಆದರೂ ನೀವು ಕೇಳೋವಂಥದ್ದು ಅಥವಾ ಪಠಣೆ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇಲ್ಲ ನಿಮ್ಗೇನಾದ್ರು ಪ್ರಶ್ನೆಗಳಿತ್ತು ನೀವು ಕನ್ಸಲ್ಟೇಷನ್ ಮೂಲಕ ಮಾಡಬೇಕು, ಖಂಡಿತ ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ. ಈವನ್ ಬ್ರೇಸ್ಲೆಟ್ ವಿಚಾರ ಇರ್ಬೋದು, ಕನ್ಸಲ್ಟೇಷನ್ ವಿಚಾರ ಇರ್ಬೋದು, ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ದಯವಿಟ್ಟು 10ರಿಂದ 7 ಗಂಟೆ ಕಾಲ್ ಮಾಡಿ, ಸೊ that ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಯಾವ ರೀತಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು, ಡೈರೆಕ್ಟ್ ವಿಸಿಟಾ ಅಥವಾ ಫೋನಲ್ಲ ಅನ್ನೋದು ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.